ಇವತ್ತು ನಮ್ಮ ಕಾರವಾರದ ಟೆಂಪೋ ಚಾಲಕರು ಮಾಲಕರು ಇವತ್ತು ಬಂದಿದ್ದಾರೆ. ಪ್ರಾದೇಶಿಕ ಸಾರಿಗೆ RTO ಕಚೇರಿಗೆ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂದ್ರೆ ಇವತ್ತು ಆಯುಕ್ತರು ಬಂದಿದ್ದಾರೆ ನಮ್ಮ ಕಾರವಾರ ಕಚೇರಿಗೆ. ಅದಕ್ಕಾಗಿ ಇವರು ಈ ಒಂದು ಕಚೇರಿಗೆ ಅವ್ರ ನಿಯೋಗನ ತಗೊಂಡು ಬಂದಿದ್ದಾರೆ. ನಮ್ಮ ಅಧ್ಯಕ್ಷರಿದ್ದಾರೆ ಟೆಂಪೋ ಯೂನಿಯನ್. ತಾವು ಆಯುಕ್ತರನ್ನ ಭೇಟಿಯಾಗಿ ಬಂದಿದ್ರು ಇವತ್ತು ನಮ್ಮ ಕಾರವಾರದಲ್ಲಿ. ಫಸ್ಟ್ ಟೈಮ್, ಪ್ರಥಮ ಬಾರಿಗೆ ನಮ್ಮ ಕಾರವಾರ ಕಚೇರಿಯಲ್ಲಿ ಮೀಟಿಂಗ್ ಆಗ್ತಾ ಇದೆ. ಎಲ್ಲ ಸುಮಾರು ಒಂದು 40 RTO ಅಧಿಕಾರಿಗಳು ಇವತ್ತು ಇವರು ಬಂದಿದ್ದಾರೆ. ಮತ್ತೆ JCT ಮತ್ತೆ DCT ಅವರು ಬಂದಿದ್ದಾರೆ, ಎರಡು ಆಯುಕ್ತರು ಬಂದಿದ್ದಾರೆ. ಅವ್ರಿಗೆ ಏನು ನಿಯೋಗ ಕೊಟ್ಟಿದ್ದೀರಿ ನೀವು?
ನಾವು ಅವರಿಗೆ ಈ ಹಳೆ ಗಾಡಿ ಅಂತ ಅವರು ಈಗ ಇದು ಮಾಡಿದಾರಲ್ಲ, 12 ಸೀಟ್ ಇದ್ದದ್ದು 24 ಸೀಟ್ ಮಾಡ್ಬೇಕಂತ ಹೇಳಿದ್ದಾರೆ. ನಮ್ಮ ಹತ್ರ ಆಗುದಿಲ್ಲ. ಯಾಕಂದ್ರೆ ಈ ಇದರಲ್ಲಿ ಬಸ್ಸಿಂದು ಬಸ್ ಶಕ್ತಿ ಯೋಜನೆಯಲ್ಲಿ ಲೇಡೀಸ್ ಪೂರಾ ಇದಕ್ಕೆ ಹೋಗ್ತಿದ್ದಾರೆ ಬಸ್ಸಿಗೆ. ನಮ್ದು ಇಲ್ಲಿ ಬರುದಿಲ್ಲ, ದಂಧೆನೂ ಇಲ್ಲ. ಹಾಗಾಗಿ ನಮಗೆ ನಾವು ಅವ್ರ ಹತ್ರ ಬೇಡ್ಕೊಂಡದ್ದು ಒಂದೇ, ನಮಗೆ 12 ಸೀಟಂದೇ ಮಾಡಿಕೊಡಿ. ಅವ್ರು ಹೇಳ್ತಿದ್ದಾರೆ ಇಲ್ಲ, ಮೇನ್ ಅಧಿಕಾರಿಗಳಿಂದ ಬಂದಂಥದ್ದು ತಮಗೆ ನೀವು ಅದು ಮಾಡಲೇಬೇಕಂತ ಹೇಳ್ತಿದ್ದಾರೆ. ಈಗ ನಾವೇನಂತಿದ್ದೇವೆ, ಈಗ ಒಂದು ಸ್ವಲ್ಪ ದಿವಸ ಒಂದು ಟೈಮ್ ತಗೊಂಡಿದ್ದಾರೆ ಅವರಿಗೆ. ಲೋಕ ಇವರು ಬಂದಿದ್ದಾರಲ್ಲ, ಅವ್ರ ಹತ್ರನೂ ಸ್ವಲ್ಪ ಮಾತಾಡಿದ್ದೇವೆ ನಾವು. ಮುಂದೊಂದು ದಿವಸದಲ್ಲಿ ಇದೇ ನಮೂನೆ ಆದರೆ ನಮ್ಮ ಜೀವನ ಮಾಡಲಿಕ್ಕೆ ಭಾಳ ಕಷ್ಟ. ಯಾಕಂದರೆ ನಾವು ನಮ್ಮ ಇದರಿಂದ ಮೂರು ಸಂಸಾರ ನಡೀತಿದೆ, ಸಾಹುಕಾರ, ಓನರು, ಡ್ರೈವರ್ ಮಾಡ್ಕೊಂಡು. ಈಗ ಅದು ಆಗುದಿಲ್ಲ ಅಂದರೆ ನಮ್ಮ ಜೀವನಕ್ಕೆ ಏನೂ ಇಲ್ಲ. ನಾವೀಗ ಈಗ ದುಡ್ಡು ದುಡ್ದೇ ಅರ್ಧ ಹಣ ಹೋಗಿದ್ದೇವೆ. ಮತ್ತು ನಾವು ದುಡ್ಡುವಂಥದ್ದು ಏನಿಲ್ಲ ನಮ್ಗೆ. ಯಾವುದೂ ಆ ಬೇರೆ ಇದು ದಂಧೆನೂ ಕಲೀಲ್ಲ. ಡ್ರೈವರಕ್ಕೆ ಡ್ರೈವರೇ ಮಾಡ್ತಿದ್ದೇವೆ ನಾವು, ಬಿಟ್ಟರೆ ಬೇರೆ ಮತ್ತೇನಿಲ್ಲ. ಮುಂದಿನ ಹಾದಿ ಅವರು ನಮಗೆ ಹೇಳಿದ್ದಾರೆ ಬೆಂಗಳೂರಿಗೆ ಬಾ ಅಂತ. ರಾಮಲಿಂಗ ರೆಡ್ಡಿ ಅವರು, ಅವರಿಗೆ ಹೋಗಿ ಭೇಟಿಯಾಗಿ, ಹೌದು, ಸಾರಿಗೆ ಸಚಿವ ಅವರು ಭಾರಿ ಒಳ್ಳೆಯವರು.
ಸಾರಿಗೆ ಸಚಿವರು. ಸಾರಿಗೆ ಸಚಿವರು.
ನಮಗೆಲ್ಲ ಅದರದ್ದೆಲ್ಲ ಸ್ವಲ್ಪ ಅನುಭವ ಇದೆ ಅಲ್ಲ ಅವರಿಗೆ. ಅವರಿಗೆ ಹೋಗಿ ಭೇಟಿಯಾಗಿ ಅವ್ರ ಮನೆಗೆ ಹೋಗಿ ಬಂದು ಆಫೀಸಿಗೆ ಹೋಗಿ ಬರ್ತೇವೆ ನಾವು. ಅವ್ರಿಗೆ ಭೇಟಿಯಾಗಿ ಬರಬೇಕಂತ ಒಂದು ಯೋಜನೆ ಹಾಕೊಂಡಿದ್ದೇವೆ.
ನಿಮ್ಗೆ ಈಗ ಆಯುಕ್ತರು 1 ಗಂಟೆ ನಂತರ ಕರೆದಿದ್ದಾರೆ, ಅವ್ರ ಮೇಲೆ ವಿಶ್ವಾಸ ಉಂಟು, ಏನಾರು ಮಾಡ್ತಾರಂತ.
ಹೌದು, ವಿಶ್ವಾಸ ಉಂಟು, ಏನಾದ್ರು ಮಾಡ್ಬೋದು ಅಂತ ವಿಶ್ವಾಸ ಇದೆ.
ನೀವೆಲ್ಲ ಎಷ್ಟು ಟೆಂಪೋ ಇದೆ ಸರ್ ಇಲ್ಲಿ?
ಇಲ್ಲಿ 160, 170 ಟೆಂಪೋ ಇದೆ.
ಹೌದಾ?
ಹೌದು,
ಹಾ ಹಾ. ಈಗ ನಿಮ್ಗೆ 12+1 ಅಂದ್ರೆ 13 ಸೀಟದ ಗಾಡಿಯನ್ನ ಪಾಸಿಂಗ್ ಮಾಡ್ಕೊಡ್ಬೇಕು. ಈಗ ಪಾಸಿಂಗ್ ಆಗ್ತಾ ಇಲ್ಲ ನಿಮ್ದು, ಈಗ FC ಆಗ್ತಾ ಇಲ್ಲ.
ಮಾಡಿಕೊಡ್ಬೇಕು. ಇಲ್ಲ ಇಲ್ಲ,
ಈ ಗಾಡಿ ಏನ್ ಮಾಡ್ತಾ ಹೇಗೆ ಏನ್ ಮಾಡ್ತಾ ಇದ್ದೀರಾ?
ಈಗ ಅದೇ ಹೇಳಿದ್ದೇವೆ, ಗಾಡಿ ನಿಲ್ಸಿಟ್ರೆ, ಒಂದು ಗಾಡಿ ನಿಲ್ಸಿಟ್ರೆ ನಮಗೆ 15 ದಿವಸ ತನಕ ಅವ್ರದ್ದು ಪೆನಾಲ್ಟಿ ಕಟ್ಟಬೇಕಾಗ್ತಿದೆ ಒಂದು ದಿವಸ ಲೇಟ್ ಆಗಿಬಿಟ್ರೆ.
ಹಾ ಹಾ ಹಾ.
ಅದಕ್ಕೆ ಈಗ 7-8 ಸಾವಿರ, 8,000 ತುಂಬ್ತಿದ್ದಾವಲ್ಲ, ಅದು ಡಬಲ್ ಆಗಿಬಿಡ್ತಿದೆ. ನಿಲ್ಲಿಸಿಟ್ರೆ ಏನು ಪ್ರಯೋಜನ ಇದೆ?
Okay okay okay. ಈಗ ನೀವು ಬೆಂಗಳೂರು ಹೋಗಿ ಸಾರಿಗೆ ಸಚಿವರನ್ನ ಭೇಟಿ ಆಗ್ತೀರಿ.
ಹೌದು, ಭೇಟಿ ಆಗಬೇಕು,
ಆದ್ರೆ ಈಗ 1 ಗಂಟೆಯಲ್ಲಿ ಏನಾರು ಆಗ್ತದೆ ನೋಡ್ತಾ ಇದ್ರಿ ನೀವು.
ಅದು ನೋಡ್ತಿದ್ದೇವೆ.
ಈಗ ಡಿಸ್ಕಸ್ ಆಗ್ತಾ ಇದೆ, ಒಳಗಡೆ ಮೀಟಿಂಗ್ ಆಗ್ತಾ ಇದೆ.
ಹೌದು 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 ಹೌದು.
ಓಕೆ, ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಟೆಂಪೋ ಚಾಲಕರು ಮಾಲಕರು 1 ಗಂಟೆವರೆಗೆ ಟೈಮ್ ಕೊಟ್ಟಿದ್ದಾರೆ ಆಯುಕ್ತರು, ಅದ್ರ ಬಗ್ಗೆ ಒಂದು ಡಿಸ್ಕಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಏನಾಗ್ತದೆ ನೋಡ್ತಾರೆ, ಅದ್ರ ನಂತರ ಇವರು ಸಾರಿಗೆ ಸಚಿವರು ರಾಮಲಿಂಗ ರೆಡ್ಡಿ ಅವರಿಗೆ ಭೇಟಿ ಆಗ್ತಾರೆ ಅಂತ ಹೇಳಿದ್ದಾರೆ. Thank you very much.